ನಮ್ಮ ಭಾವನೆ, ನಮ್ಮ ಮನಸ್ಸು, ನಮ್ಮ ಕೆಟ್ಟ ವಿಚಾರಗಳು ಯಾವ ರೀತಿಯೊಳಗಿರ್ತಾವೋ ಆ ರೀತಿಯ ಪರಿಣಾಮ ಹಾಲನ್ನ ಕುಡಿಯುವ ಶಿಶುವಿನ ಮೇಲೆ, ಮಗುವಿನ ಮೇಲೆ ಆಗ್ತದೆ ಅನ್ನೋದು ಇದು ವೈಜ್ಞಾನಿಕ ಸತ್ಯ. ಈ ಮಾತನ್ನ ಅಂದೇ ಹೇಳಿದರು ಬಸವಣ್ಣನವರು. ಆದರೆ ನಮ್ಮವ್ವ ಸಂಗಾಂಬೆ ಬೆಳಗಿನ ಜಾವ ಮಗುವಿಗೆ ಸ್ನಾನ ಮಾಡಿಸಿ, ಮಡಿಯಮ್ಮ ತಾಯಿ ಮಡಿ ವಸ್ತ್ರದಿಂದ ಒರೆಸಿ, ಶರಣನ ಹಣೆಗೆ ಶ್ರೀ ವಿಭೂತಿಯನ್ನು ಧಾರಣೆ ಮಾಡಿ, ಅಂಗದ ಮೇಲಿರುವ ಲಿಂಗಕ್ಕೆ ರುದ್ರಾಕ್ಷಿಗೆ ಪೂಜೆಯನ್ನು ಸಲ್ಲಿಸಿ, ಶಿವನಾಮಸ್ಮರಣೆಯೊಂದಿಗೆ ಪ್ರಣವ ಪಂಚಾಕ್ಷರಿ ನಾಮಸ್ಮರಣೆಯೊಂದಿಗೆ ಹಡೆದವ್ವ ಸಂಗಮಾಂಬೆ ಪರಮ ಪವಿತ್ರವಾದ ಎದೆ ಹಾಲನ್ನ ಕುಡಿಸ್ತಾ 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 ಲಾಲಿಯನ್ನ ಹಾಡ್ತಾ ಅಕ್ಕರೆಯ ಪ್ರೀತಿಯನ್ನ ತೋರ್ತಾ ಮುದ್ದು ಮಗುವಾಗಿರುವಂತ ಶರಣ ಬಸವೇಶನನ್ನ ಬೆಳೆಸ್ತಾ ಇದ್ದಾರೆ. ನಿನ್ನೆ ಕೊನೆಗೆ ನಮ್ಮ ಗವಾಯಿಗಳು ಓದಿದ್ರು, ಅಂಬೆಗಾಲಿಟ್ಟು ಓಡಾಡುವ, ಎದ್ದು ನಿಲ್ಲುವ, ಮರಳಿ ಕೆಳಗೆ ಬೀಳುವ, ಗೋಡೆ ಹಿಡಿದು ನಡೆಯುವ. ಆ ಬಾಲಲೀಲೆ ಹೆತ್ತವರಿಗೆ ಆನಂದವನ್ನ ನೀಡುವಂತ ಶಿವಲೀಲೆ ಅಂತ ಕವಿ ಬರೀತಾನೆ. ಒಂದು ಮಾತನ್ನ ಚೆನ್ನಾಗಿ ತಿಳ್ಕೋಬೇಕು ನಾವೆಲ್ಲ. ಇಡೀ ಜೀವನದೊಳಗ ಅತ್ಯಂತ ಪರಮ ಪವಿತ್ರವಾಗಿರುವಂತ ಆನಂದದ ಲೀಲೆ ಅಂದ್ರ ಬಾಲಲೀಲೆ. ನಾವು ಮಕ್ಕಳಾಗಿದ್ದಾಗ ಎಷ್ಟು ಆರಾಮಿದ್ವಿ ನಾವು ನೀವು. ಮಕ್ಕಳಿದ್ದಾಗ ಏನು ಆನಂದ ಆರಾಮಿತ್ತು, ಈಗ ನಮಗೆ ಯಾರಿಗೂ ಇಲ್ಲ. ಅದ ಏನ್ರಿ? ಎಲ್ಲ ಇಲ್ಲಿ ಕುಂತೀರಿ ಅಂದ್ರು ಒಳಗೆ ಎಷ್ಟು ಟೆನ್ಷನ್ ತುಂಬಿಕೊಂಡು ಕುಂತೀರೋ ನಿಮಗ ಗೊತ್ತಾವ್. ಭರ್ಪೂರ್ ಲೋಡಾಗಿರಿ. ನಲವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷದವರು ಅದಾರ, ಎಂಬತ್ತರ ದಂಡಿಗೆ ಬಂದವರು ಇದ್ರಾಗ ಅದಾರಿ. ಆ ಇಪ್ಪತ್ತರು ಕೆಲವು ಅದಾವ, ಆದ್ರೂ ಒಳಗೆ ಲೋಡ್ ಅದ, ಭರ್ಪೂರ್ ಲೋಡ್ ಅದ. ನಾನು ಬಹಳ ಮಂದಿನ ಕೇಳ್ತೀನಿ, ಬಹಳ ಜನರಿಗೆ ಇವತ್ತಿನ ಕಾಲದೊಳಗ ಆರಾಮ ಇಲ್ರಿ, ಸುಮ್ಮ ನಾಟಕೀಯ ಆರಾಮ್. ನಮಸ್ಕಾರ ರೀ, ಆರಾಮೇನ್ರಿ? ಹ್ಞೂನ್ರಿ ಆರಾಮ್ರಿ. ಆರಾಮಿಲ್ಲ ಇಲ್ಲ, ಸುಮ್ಮ ಅನ್ಬೇಕು ಅನ್ನೋದು, ಬಜಾರ್ದಾಗ ಅನ್ನೋದು, ಮಾರ್ಕೆಟ್ನಾಗ ಅನ್ನೋದು, ಎಲ್ಲಾರ ಭೇಟಿ ಆದ್ರ ಅನ್ನೋದು, ಆರಾಮೇನ್ರಿ ಆರಾಮ್. ವಿಚಾರ ಮಾಡಿದ್ರ ಎಲ್ಲ ಇಲ್ಲ. ಯಾವನೋ ಒಬ್ಬವ ಆಸ್ಪತ್ರೆಯಿಂದ ಹೊರಗೆ ಬರಾಕತ್ತಿದ್ನಂತ, ಮತ್ತೊಬ್ಬ ಅವನ ಗೆಳೆಯ ಆಸ್ಪತ್ರೆ ಒಳಗೆ ಹೊಂಟಿದ್ನಂತ. ಇಬ್ರು ಆಸ್ಪತ್ರೆಯ ಗೇಟಿನೊಳಗೆ ಭೇಟಿ ಆದ್ರಂತ. ಇವನ್ ಅವ ಕೇಳಿದ್ನಂತ, ಆರಾಮೇನ್ರಿ? ಹ್ಞೂನ್ರಿ ಆರಾಮ್ರಿ. ಅವ ಇವನ್ ಕೇಳಿದ್ನಂತ, ಆರಾಮೇನ್ರಿ? ಆರಾಮ್ರಿ. ಇಬ್ರು ಪೇಷಂಟು, ಇದು ತೋರಿಸ್ಕೊಂಡು ಮನೆಗೆ ಹೊಂಟದ, ಅದು ತೋರಿಸ್ಕೊಳಕ್ ಹೊಂಟದ.
ಹಿಂಗದ ನಮ್ಮ ಬದುಕು. ನಮ್ಮ ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಬಿಟ್ಟುಕೊಂಡು ವಿಚಾರ ಮಾಡಿದ್ರೆ ನಮಗೆ ಯಾರಿಗೂ ಇವತ್ತಿನ ಕಾಲದೊಳಗೆ ಆರಾಮ್ ಅನ್ನೋದಿಲ್ಲ. ಮ್ಯಾಲೆ ಆರಾಮಿದ್ದಂಗ ನಾಟಕ ಮಾಡ್ತೀವಿ ಅಷ್ಟೇ. ಹೌದಾ? ಯಾರು ಆರಾಮಿದ್ದವರು ಅಂತ ಬಹಳ ಕಡೆ ಕೇಳಿ ನಾನು, ಯಾರು ಕೈಯೇ ಎತ್ತಿಲ್ಲ ನನ್ನ ಮುಂದೆ. ಇರ್ಲಿ ಬಿಡ್ರಿ, ಯಾಕೆ ಬೇಕು? ಆ ಆರಾಮ ಎಲ್ಲಿ ಆರಾಮ್ರಿ ಅಂತಾರೆ ಎಲ್ಲರೂ. ಎಲ್ಲಿ ಆರಾಮ ಅಂದ್ರೆ ಅದು ಎಲ್ಲಾರ ಐತೆ ಹೊರಗೆ ಆರಾಮ್? ನಿನ್ನೊಳಗ ಐತೆ ಅದ ಆರಾಮ್. ಆ ನಿನ್ನೊಳಗ ಅದ, ಅದನ್ನ ನೀನು ಪಡ್ಕೊಂಡು ಅನುಭವಿಸಿ ಆನಂದ ಪಡ್ಬೇಕು. ಅದು ಎಲ್ಲಿಯಾದ್ರೂ ಬಜಾರ್ದೊಳಗ, ಮಾರ್ಕೆಟಿನೊಳಗ, ದಿನಸಿ ಅಂಗಡಿಯೊಳಗ, ಕ್ಲಬ್ನ್ಯಾಗ, ಪಬ್ನ್ಯಾಗ ಎಲ್ಲಾರು ಸಿಗ್ತದ ಏನದು? ಅದು ಎಲ್ಲಿ ಸಿಗುವಂಥದ್ದಲ್ಲ, ಅದು ನಿನ್ನೊಳಗ ಅದ. ನೀನು ಉತ್ಪತ್ತಿ ಮಾಡ್ಕೋಬೇಕು ಅದನ್ನ. ನಾ ಹೆಂಗ ಬದುಕಬೇಕು ಅನ್ನುವಂಥ ಅರಿವಿನ ವಿವೇಚನೆಯಲ್ಲಿ ನಿನ್ನ ಜೀವನವನ್ನ ನೀನು ಕಳೆದಾಗ ನೀನು ನಿತ್ಯ ಸುಖಿಯಾಗಿರ್ತೀಯ ಮಾನವ, ನಿತ್ಯ ಸುಖಿಯಾಗಿರ್ತೀಯ. ಸುಖ ಅನ್ನೋದು ಅದು ಹೊರಗಿನ ವಿಷಯ ವಸ್ತುಗಳಲ್ಲಿ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಹಾಗಾಗಿ ಇದು ನಮ್ಮ ಜೀವನದೊಳಗ ಬಹಳ ವಿವೇಚನೆಯಿಂದ ಬಳಕೆಯಾಗಬೇಕು. ನೋಡಿ, ಆ ಬಾಲ್ಯದ ಬದುಕು, ಮಕ್ಕಳಾಗಿದ್ದಾಗ ಎಷ್ಟು ಆರಾಮಿದ್ದೀವಿ, ಎಷ್ಟು ಚಂದಿತ್ತು. ಅದಕ್ಕೆ ನನ್ನ ವಚನ ಪ್ರಜ್ಞೆ ಅನ್ನುವಂಥ ಕೃತಿಯೊಳಗ ಕೆಲವು ಮಾತುಗಳನ್ನ ನಾನು ಬರ್ಕೋತ ಹೋಗೀನಿ. ಮನುಷ್ಯನಿಗೆ ದೇವರು ಕೊಟ್ಟ ಆಯುಷ್ಯ ನೂರು. ಆದ್ರ ನೂರರೊಳಗ ಬಲ್ಲವರು ಹೇಳ್ತಾರ ತಮ್ಮ ಸ್ವರವಚನದೊಳಗ ಯಾವ ಯಾವುದಕ್ಕೋ ಬಳಕೆಯಾಗಿ ಹೋಯಿತು. ಆ ಆಯುಷ್ಯ ಹತ್ತತ್ತು, ರಾತ್ರಿಗೆ ಹೋದವು ಐವತ್ತು, ಪ್ರಾಯಕ್ಕೆ ಇಪ್ಪತ್ತು, ಪ್ರಾಯದ ಗಾಯಕ್ಕೆ ಮೂವತ್ತು. ಆಯುಷ್ಯ ಹತ್ತತ್ತು, ರಾತ್ರಿಗೆ ಹೋದವು ಐವತ್ತು. ಆಯುಷ್ಯ ಹತ್ತತ್ತು, ರಾತ್ರಿಗೆ ಹೋದವು ಐವತ್ತು. ಆಯುಷ್ಯ ಹತ್ತತ್ತು, ರಾತ್ರಿಗೆ ಹೋದವು ಐವತ್ತು. ಎಷ್ಟು ಚಂದ ಬರ್ದಾರ ನೋಡ್ರಿ ಅವ್ರು. ಆಯುಷ್ಯ ಹತ್ತತ್ತು, ಹತ್ತತ್ಲೆ ಹತ್ತತ್ಲೆ ಎಟ್ರಿ ಸಾವಿರ? ಎಟ್ರಿ? ನೂರ್ ನೂರ್, ಒಂದ ನೂರ್ರಿ, ನೂರ್ ನೂರಲ್ಲ, ಬರೇ ನೂರ್. ಆಯುಷ್ಯ ಹತ್ತತ್ತು, ಹತ್ತ ಹತ್ಲೆ ನೂರು ಮನುಷ್ಯನ ಆಯುಷ್ಯ. ಅದ್ರೊಳಗ ಅವ್ರು ಡಿವೈಡ್ ಮಾಡ್ಯಾರ. ರಾತ್ರಿಗೆ ಹೋದವು ಐವತ್ತು, ನೂರಾಗ ಅರ್ಧ ನಿದ್ದೆ ಮಾಡಾಕ್ ತೆಗೆದಿಡೋ ಮಾರಾಯ. ಹಗಲ ಹನ್ನೆರಡು ತಾಸ, ರಾತ್ರಿ ಹನ್ನೆರಡು ತಾಸ. ಹಗಲ ದುಡ್ಯಾಕ, ಪ್ರಪಂಚ ಮಾಡಾಕ, ಬಾಳ್ಯವ್ ಮಾಡಾಕ, ಒಕ್ಕಲ್ತನ ಮಾಡಾಕ, ವ್ಯಾಪಾರ ಮಾಡಾಕ, ನೌಕರಿ ಮಾಡಾಕ, ಚಾಕ್ರಿ ಮಾಡಾಕ ಐವತ್ತು ಐವತ್ತೇನು ದುಡ್ದಿದಿ, ಅದ್ರ ದಣು ಆರಿಸ್ಕೊಳಗ ರಾತ್ರಿ ಐವತ್ತು ಮಾಡಿಟ್ಟಾನ ದೇವರ ನಿದ್ದೆ ಮಾಡಾಕ. ಅಂದ್ರೆ ನಾವು ಬದುಕೋದು ಎಟ್ರಿ? ಬರೋಬ್ಬರಿ ನೂರು ಬದುಕಿದ್ರಿ ಇದು. ಮತ್ತ ನಲವತ್ತ ಬದುಕಿದ್ರೆ ಬರೇ ಇಪ್ಪತ್ತ ಬದುಕಿದಂಗ ಆಕೈತ್ರಿ. ಇಪ್ಪತ್ತು ರಾತ್ರಿ ತೆಗೆದಿಟ್ರಿ ಅಲ್ಲ, ನೂರು ಫಿಫ್ಟಿ ಫಿಫ್ಟಿ ಬದುಕುವ ಸಲುವಾಗಿ ಐವತ್ತು. ಆ ಬದುಕಿನ ದಣಿವನ್ನ ಆರಿಸಿಕೊಂಡು ನಿದ್ದೆ ಮಾಡುವ ಸಲುವಾಗಿ ಐವತ್ತು. ಎಷ್ಟು ಸಮಪ್ರಮಾಣ ಮಾಡಿಟ್ಟಾನ ದೇವರು ಸೃಷ್ಟಿಯೊಳಗ. ಹಗಲ ಹನ್ನೆರಡು ತಾಸು ಮಾಡ್ಯಾನ, ರಾತ್ರಿ ಹನ್ನೆರಡು ತಾಸು ಮಾಡ್ಯಾನ. ಸೂರ್ಯೋದಯ ಆರು ಗಂಟೆ, ಸೂರ್ಯ ಅಸ್ತ ಆರು ಗಂಟೆ. ಸೂರ್ಯ ಅಸ್ತಂಗತನಾದ ಮೇಲೆ ಆರರಿಂದ ಬೆಳಗ್ಗೆ ಆರಾಗುವವರೆಗೆ ಹನ್ನೆರಡು ಗಂಟೆ. ದಿವಸಕ್ಕ ಇಪ್ಪತ್ನಾಲ್ಕು ಗಂಟೆಗಳ ಬದುಕು ನಮ್ಮದು. ರಾತ್ರಿಗೆ ಹೋದವು ಐವತ್ತು. ಮತ್ತಿವೇನು ಐವತ್ತದಾವಲ್ಲ, ಅದ್ರೊಳಗೆ ಮತ್ತೆ ಡಿವೈಡ್ ಮಾಡ್ಯಾರ. ಪ್ರಾಯಕ್ಕೆ ಇಪ್ಪತ್ತು, ಬಾಲ್ಯ ಕಳೀತು, ಎಸ್ ಎಸ್ ಎಲ್ ಸಿ ಆಯಿತು, ಪಿ ಯು ಅಡ್ಮಿಷನ್ ಆಯಿತು, ಡಿಗ್ರಿ ಮುಗೀತು. ನೋಡ್ಬೇಕ್ರಿ, ಜಗತ್ತ ಕಾಣಂಗಿಲ್ಲ ಅವಾಗ. ನನ್ನ ಮುಂದೆ ಯಾರಂತಿರ್ತಾನ ನಾವು? ಹಿಂಗಂದವ್ರು ಬಹಳ ಮಂದಿ ಹೋಗ್ಯಾರ ತಮ್ಮ, ಹಿಂಗಂದವ್ರೆಲ್ಲ ಹೋಗ್ಯಾರ. ಆ ಇಪ್ಪತ್ತರ ತನ ಜಗತ್ ಕಾಣಂಗಿಲ್ಲ, ಗುರು ಹಿರಿಯರು ಕಾಣಂಗಿಲ್ಲ, ಹಡದ ತಂದೆ ತಾಯಿಗಳು ಕಾಣಂಗಿಲ್ಲ. ಸೊಕ್ಕಿನ ಜೀವನ ಕಳೆದು ಹೋಗಿಬಿಡ್ತದ. ಇಪ್ಪತ್ತರ ಯೌವನದ ಸೊಕ್ಕಿರ್ತದ ಮೈಯೊಳಗ. ವಯಸ್ಸಾದವ್ರನ್ನ ನೋಡಿದ್ರೆ ನಗ್ತಾನಿವ, ಮುಂದೆ ನಿನ್ನ ನೋಡಿ ನಗ್ತಾರ ಅನ್ನೋದು ಮರ್ತ. ಆ ಪ್ರಾಯಕ್ಕೆ ಇಪ್ಪತ್ತು ಹೋಗ್ತದ. ಆ ಇಪ್ಪತ್ತನ್ನ ಸುರಕ್ಷಿತವಾಗಿ ಇಟ್ಟುಕೊಂಡು ಚಲೋ ವಿದ್ಯಾ ಕಲ್ತು ಬುದ್ಧಿ ಸಂಪಾದನೆ ಮಾಡಿ ಸಂಸ್ಕಾರವಂತನಾಗಿ ಆ ಸಂಸ್ಕೃತಿಯೊಳಗ ಜೀವನ ಕಳೆದ ಅಂದ್ರ ಬದುಕು ಆನಂದ ಇರ್ತದ. ಇಪ್ಪತ್ತರ ವಯಸ್ಸಿನೊಳಗ ಮಾಡಬಾರ್ದು ಮಾಡಿದ್ರ, ತಿನ್ನಬಾರ್ದು ತಿಂದ್ರ, ಕುಡಿಬಾರ್ದು ಕುಡಿದ್ರ ಏನಾಕೈತ್ರಿ? ಮುಂದೇನು ಉಳ್ದದಲ್ಲ ಮೂವತ್ತು, ಅದು ನಿನ್ನ ಬದುಕಿಗೆ ದೊಡ್ಡ ಗಾಯ ಆಗುತ್ತದ. ಶರಣಪ್ಪನ ಗುಡಿಯಾಗ ಸಹಿತ ಬಂದು ಇಲ್ಲಿ ಪ್ರದಕ್ಷಿಣೆ ಆಗ್ತೀರಿ, ನಾ ಇಲ್ಲೆಲ್ಲ ನೋಡ್ತೀನಿ. ಇಷ್ಟು ಕಾಮನ್ ಸೆನ್ಸ್ ಇಲ್ಲ ನಮ್ಮ ಜನರಿಗೆ. ಇದೊಂದು ಪವಿತ್ರ ಪುಣ್ಯಾತ್ಮನ ಸ್ಥಾನ ಇದು ಬ್ರಹ್ಮಪುರಿ. ಅಂದು ಶರಣಪ್ಪ ಬಂದಾಗ ಈ ದಾನ ಮಾಡಿ ಈ ಪವಿತ್ರವಾದ ಸ್ಥಾನವನ್ನು ಕೊಟ್ಟವರು ಎಂಥ ಪುಣ್ಯಾತ್ಮರು. ಇಂಥ ಜಗಕ್ಕೆ ಬಂದು ಕೆಲವು ಅಜ್ಞಾನಿಗಳು ಬಾಯೊಳಗ ಕಚಾ ಪಿಚಾ ತಿಂದು ಎಲ್ಲಿ ಬೇಕಲ್ಲಿ ಪಿಚಾ ಪಿಚಾ ಉಗುಳಿ ಹೋಗ್ತಾವ. ವಿಚಾರ ಮಾಡ್ರಿ, ಎಟ್ ಕರ್ಮ ಕಟ್ಕೋಬಹುದು.
ಈ ಮಣ್ಣು ಪವಿತ್ರ, ಈ ಮಣ್ಣು ತಗೊಂಡು ಮೈಗೆ ಹಚ್ಕೊಂಡ್ರೆ ನಮ್ಮ ಭವರೋಗ ನಾಶ ಆಗ್ತದ ಅಂತ ಶರಣನ ಸ್ಥಾನ ಇದು. ಅದಕ್ಕಾಗಿ ನಿನ್ನೆ ಎರಡು ನುಡಿಗಳನ್ನ ನಾನು ಭಾವ ತುಂಬಿ ಹಾಡಿದೆ. ಅವ್ವ ಅವರು ನೀಲಾಂಬಿಕಾ ಪಾಟೀಲ್ರು ಎಷ್ಟು ಚಂದ ಬರ್ದಾರ. ಕಾಸಿಗಿಂತ ಮಿಗಿಲು ನಮ್ಮ ಕಲಬುರಗಿ. ಇಂಥ ತಾಣದೊಳಗ ಶರಣಪ್ಪ ಬಂದು ನೆಲೆಸಿದ ತಾಣದೊಳಗ ಮಾಡಬಾರದು, ಮಾಡಬಾರದು, ಎಂದೂ ಮಾಡಬಾರದು. ಇದೇನು ಸಿನಿಮಾ ಟಾಕೀಸ್ ಏನು? ಇದು ಫುಟ್ಪಾತ್ ಏನು? ಈ ಗೇಟಿನೊಳಗೆ ಬಂದ್ರ ಹಣೆ ಹಚ್ಚಿ ಬರಬೇಕು. ಈ ನೆಲದ ಮಣ್ಣು ಹಚ್ಕೊಂಡ್ರ ಬದುಕಿನ ಭವ ಭವದ ಕರ್ಮಗಳು ನಾಶ ಆಗ್ತಾವ ಅಂತ ಪವಿತ್ರ ಸ್ಥಾನ ಇದು. ಗುರುಲಿಂಗ ಜಂಗಮರನ್ನ ಆರಾಧನೆ ಮಾಡಿ ದಯಾಮೂರ್ತಿಯಾಗಿ ಕಟುಗರನ್ನು ಪರಿವರ್ತನೆ ಮಾಡಿ ದಾಸೋಹದ ಪರಂಪರೆಯನ್ನ ಬೆಳಗಿರುವಂತ ಶರಣನ ಸ್ಥಾನ ಇದು. ಇಲ್ಲಿ ಎಂದೂ ತಪ್ಪುಗಳನ್ನ ಮಾಡಬಾರದು. ಇಲ್ಲಿ ಮಾಡಿ ಎಲ್ಲಿ ಕಳ್ಕೊಳ್ಳೋರದಿರಿ ಜಗತ್ತಿನ ಕರ್ಮ. ಸುಮ್ಮ ವಿಚಾರ ಮಾಡ್ರಿ, ಮಾಡೋರಿಗೆ ಹೇಳ್ತೀನಿ ನಾನು. ಎಲ್ಲಿ ಬೇಕಲ್ಲಿ ಉಗುಳ್ತಾವ್ರಿ. ಶರಣನ ಗುಡಿಗೆ ಬರೋ ದಾರ್ಯಾಗ ಉಗುಳಿರ್ತಾರ. ನೋವು ಅನಿಸ್ತದ ಮನಸ್ಸಿಗೆ, ಬೇಜಾರು ಅನಿಸ್ತದ. ನಮ್ ಜನರಿಗೆ ಎಂದು ತಿಳುವಳಿಕೆ ಬರ್ತದಪ್ಪ ದೇವ್ರ? ಇಲ್ಲ ಸುಮ್ಮ ಹಿಂಗ ಡಬ್ಬ ಹಾಕಿ ಬಿಡು, ಹೋಗಿ ಬಿಡೋದ ಕಡೆ ಎಲ್ಲ ಇರೋದ ಬೇಡ ಈ ಜಗತ್ತಿನೊಳಗೆ. ಎಷ್ಟು ಹೇಳೋದು, ಎಷ್ಟು ಕೇಳೋದು, ಹ ಮತ್ತು ಉದಿನ ಕಡ್ಡಿ ಹಿಡ್ಕೊಳ್ಳೋದು ಬಿಡಂಗಿಲ್ಲ, ಕರ್ಪೂರಾರ್ತಿ ಬೆಳಗೋದು ಬಿಡಂಗಿಲ್ಲ, ಅಮಾವಾಸ್ಯೆಗೊಮ್ಮೆ ಎರಡು ಕಾಯಿ ಹೊಡೆಯೋದು ಬಿಡಂಗಿಲ್ಲ, ಉಗುಳೋದು ಬಿಡ. ಎಂಥ ಕರ್ಮಿಗಳಿರ್ಬೇಕು. ಅದಕ್ಕಾಗಿ ಸಂಸ್ಕೃತದಲ್ಲಿ ಬಲ್ಲಂತವರು ಒಂದು ಮಾತು ಹೇಳ್ಯಾರ, ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಎಷ್ಟು ಚಲೋ ಅದ ನಮ್ಮ ಭಾರತೀಯ ಧರ್ಮಶಾಸ್ತ್ರದೊಳಗ ನಮ್ಮ ಪೂರ್ವಜರು, ಋಷಿಮುನಿಗಳು, ಯೋಗಿಗಳು, ತಪಸ್ವಿಗಳು ಈ ಮಾತುಗಳನ್ನು ಹೇಳ್ಯಾರ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ನೀನು ಸಂಸಾರದೊಳಗ, ಪ್ರಪಂಚದೊಳಗ, ವ್ಯವಹಾರದೊಳಗ, ಉದ್ಯೋಗದೊಳಗ ಏನಾದರೂ ಕೆಟ್ಟದ್ದನ್ನ, ಅಸತ್ಯವನ್ನ, ಅನ್ಯಾಯವನ್ನ, ಮೋಸವನ್ನ, ವಂಚನೆಯನ್ನ ಮಾಡಿ ಏನೇನೋ ಜೀವನ ಕಳೆದಿದ್ದಿ ಅಂದ್ರ ಆ ಕರ್ಮವನ್ನ ಕಳ್ಕೊಳ್ಳುವ ಸಲುವಾಗಿನೇ ಇದೊಂದು ಪುಣ್ಯ ತಾಣ. ಇಲ್ಲಿ ಬಂದು ಪವಿತ್ರ ಆಗೋದು, ಕಳ್ಕೊಳ್ಳೋದು, ಸ್ವಚ್ಛ ಆಗೋದು, ಹಸನಾಗೋದು. ಅಪ್ಪ, ತಿಳಿಲಾರ್ದ ತಪ್ಪು ಮಾಡೀನಿ, ಒಪ್ಪಿಕೋ ತಂದೆ ಶರಣ ಬಸವೇಶ, ಈ ತಪ್ಪನ್ನ ಮತ್ತೆ ಮಾಡದಂತೆ ಕರುಣೆಯನ್ನು ತೋರುವಂತ ಕಾಯ ವಾಚ ಮನಸ್ಸ ತ್ರಿಕರಣ ಪೂರ್ವಕವಾಗಿ ಒಂದು ಸಲ ಶರಣಂದ್ರ ಸಾಕು, ಶರಣನ ಅನುಗ್ರಹ ಆಗ್ತದ ನಮ್ಮ ಜೀವನಕ್ಕ.
ಅದನ್ನೇ ಅಪ್ಪ ಅವರು ಹೇಳಿದ್ರು ಬಸವಣ್ಣನವರು, ಎಲವೋ ಎಲವೋ ಪಾಪ ಕರ್ಮವ ಮಾಡಿದವನೇ, ಎಲವೋ ಎಲವೋ ಬ್ರಹ್ಮ ಹತ್ಯವ ಮಾಡಿದವನೇ, ಒಮ್ಮೆ ಶರಣೆನ್ನಲವೋ ಓರ್ವಂಗೆ ಶರಣೆನ್ನು ನಮ್ಮ ಕೂಡಲ ಸಂಗಮ ದೇವಂಗೆ ಅಂತಾರೆ ಬಸವಣ್ಣನವರು. ಒಂದು ಸಲ ಶರಣನ್ನು ಕ್ಷಮ ಆಗುತ್ತದ, ಕರುಣೆ ಆಗುತ್ತದ. ಮತ್ತಿಷ್ಟೆಲ್ಲ ಗೊತ್ತಿದ್ದು ಕೂಡ ಈ ಪವಿತ್ರ ಸ್ಥಾನದೊಳಗೆ ಕಚಾ ಪಿಚ ತಿಂದು ಹೊಲಸು ಪಿಚಾ ಪಿಚ ಉಗುಳ್ತೀವಿ ಅಂದ್ರೆ ನಮ್ಮನ್ನೇನು ಮನುಷ್ಯರನ್ಬೇಕೋ ಏನನ್ಬೇಕೋ ಅರ್ಥನೇ ಆಗಲ್ಲ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಮುಂದಿನ ಮಾತು ಕೇಳ್ರಿ, ಎಷ್ಟ್ ಚಂದ ಹೇಳ್ತಾರ. ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ನ ಭವಿಷ್ಯತಿ. ಒಂದ್ ವೇಳೆ ಪುಣ್ಯಕ್ಷೇತ್ರದೊಳಗೆ ಬಂದು ನೀನು ಪಾಪ ಕೃತ್ಯದ ಕೆಲಸವನ್ನ ಮಾಡಿದಿ ಅಂದ್ರೆ ಅದನ್ನು ವಜ್ರದಿಂದ ತೊಳೆದ್ರೂ ಕೂಡ ಆ ಪಾಪ ನಿನ್ನ ಜೀವನಕ್ಕೆ ಹೋಗೋದಿಲ್ಲ. ಆ ಪಾಪವೇ ನಿನ್ನ ಮನೆತನಕ್ಕೆ ಶಾಪ ಆಗ್ತದ, ಆ ಪಾಪವೇ ನಿನ್ನನ್ನ ಕಟ್ಟಿ ಕಾಡ್ತದ. ಇದನ್ನು ಬರೆದಿಟ್ಕೋಬೇಕು ಜೀವನದೊಳಗೆ. ಎಷ್ಟು ಪವಿತ್ರ ಸ್ಥಾನ ಇದು. ಆ ಅರಿವು ನಮಗ್ ಬೇಕು. ನನಗೆ ನೋವಾಗೋದೇನು ಅಂದ್ರೆ, ನಾನು ಬಸವತತ್ವದ ವಿಶ್ವ ಶಾಂತಿ ಸಮ್ಮೇಳನಕ್ಕಾಗಿ ಅಮೇರಿಕಾಕ್ಕೆ ಹೋಗಿ ಬಂದೆ. ಸಿಂಗಪುರದಲ್ಲಿ ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಒಂದು ವಿಶ್ವ ಸಮ್ಮೇಳನ ಮಾಡಿದರು. ಆ ಸಂದರ್ಭದೊಳಗ ಕರ್ನಾಟಕದಿಂದ ಮೂರು ಜನರನ್ನ ಕರೆಸಿದ್ರು. ಅದರೊಳಗ ನಿಮ್ಮ ಮಹಂತನು ಕೂಡ ಹೋಗಿ ಬಂದ. ಬೀದರ್ದ ಬೆಲ್ದಾಳ್ ಶರಣರು ಬಂದಿದ್ರು. ನಾನು ನನ್ನೊಟ್ಟಿಗೆ ಇನ್ನೊಬ್ರು ಶಿವಮೊಗ್ಗದ ಕಡೆ ನವಲಿಂಗ ಶರಣರು ಅಂತದಾರ, ಅವ್ರು ಬಂದಿದ್ರು. ನಾವು ಮೂವರು ಹೋಗಿದ್ವಿ. ಆ ದೇಶದ ಅನುಭವ ನಿಮ್ಮ ಮುಂದೆ ಹೇಳ್ಕೊತೀನಿ ಒಂದೇ ಮಾತಿನೊಳಗ. ಎಷ್ಟು ಸ್ವಚ್ಛ ಅದು. ಚೀನಾದಿಂದ ಪ್ರತ್ಯೇಕವಾಗಿರುವಂತ ಸಿಂಗಪೂರ್ ಕೇವಲ ಮೂವತ್ತೈದು ವರ್ಷದೊಳಗ ಆ ಸಿಟಿಯನ್ನ ಕಟ್ಟ್ಯಾರ. ಅಲ್ಲಿರುವ ಇಮಾರತ್ತುಗಳನ್ನ ನೋಡಾಕ ಎಷ್ಟು ಖುಷಿ ಅನಿಸ್ತದ. ಹಿಂಗ ಗೋಣೆತ್ತಿ ಮ್ಯಾಲೆ ನೋಡಿದ್ರೆ ನಮ್ಮ ಪೇಟ ಬೀಳ್ತದ, ಅಂತಂತ ಇಮಾರತ್ತುಗಳದಾವ. ಅಲ್ಲಿ ಬರೇ ಸಮುದ್ರ, ಕುಡಿಲಿಕ್ಕೆ ನೀರಿಲ್ಲ. ಮಲೇಷಿಯಾದಿಂದ ನೀರು ತಗೊಂಡು ಆ ನೀರನ್ನು ಫಿಲ್ಟರ್ ಮಾಡಿ ಇಡೀ ತಮ್ಮ ದೇಶಕ್ಕೆ ಆ ನೀರನ್ನು ಕೊಟ್ಟರು ಮತ್ತೆ ಮಲೇಷಿಯಾಕ್ಕೆ ನೀರು ಕೊಡ್ತಾರೆ. ಕೇವಲ ಮೂವತ್ತೈದು ವರ್ಷದ ಸಾಧನೆಯವರು. ಅಲ್ಲಿ ರಸ್ತೆಗಳನ್ನ ನೋಡಿದ್ರ ಬಹುಶಃ ರಸ್ತಾದೊಳಗೆ ಕೂತ್ಕೊಂಡು ಲಿಂಗ ಪೂಜಾ ಶಿವಯೋಗ ಮಾಡ್ಕೋಬೇಕು ಅಂತ ಅನಿಸ್ತದ. ಅಷ್ಟು ಪರಮ ಪವಿತ್ರ ರಸ್ತೆಗಳು. ವಿಚಾರ ಮಾಡಿ, ನಾವು ಅಮೃತ ಮಹೋತ್ಸವ ಆಚರಣೆ ಮಾಡಿದೀವಿ, ಮೇರಾ ದೇಶ್ ಮಹಾನ್ ಅಂತ ಘೋಷಣೆಗಳನ್ನು ಮಾಡ್ತೀವಿ, ಬ್ರಿಟಿಷರ ಕೈಯಿಂದ ರಾಷ್ಟ್ರವನ್ನು ಬಿಡಿಸ್ಕೊಂಡೀವಿ ಅನ್ನುವಂಥ ದಿಮಾಕಿನೊಳಗೆ ಜೀವನ ಮಾಡ್ತೀವಿ. ಆದ್ರೆ ಇವತ್ತಿಗೂ ನಮ್ಮ ರಸ್ತೆಗಳು ಸುಧಾರಣೆ ಆಗಲಿಲ್ಲ. ಒಂದೊಂದು ಹಳ್ಳಿಗೆ ಕುಡಿಲಿಕ್ಕೆ ನೀರಿಲ್ಲ ವ್ಯವಸ್ಥೆ. ಇವತ್ತು ಮಠ ಮಂದಿರಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಇಲ್ಲದೆ ಇರುವಂತ ಅಜ್ಞಾನಿ ಯುವಕರು ಇವತ್ತು ನಮ್ಮ ರಾಷ್ಟ್ರದೊಳಗೆ ಹೆಚ್ಚಾಗ್ಯಾರ. ಇದು ದುರ್ದೈವ, ಇದು ನೋವಿನ ಮಾತು. ಹಾ ಯಾವನೋ ಒಬ್ಬ ಮಾಡಿ ಮ್ಯಾಲ್ ನಿಂತು ಕೆಳಗ ಹಾದಿ ಮ್ಯಾಲ್ ನಿಂತು ಹಿಂಗ್ ಪಿಚಕ್ಕಂತ ಉಗುಳಾಕತ್ತಿದ್ನಂತ, ಕೆಳಗೊಬ್ಬ ಹೊಂಟಿದ್ದಂತ, ನೋಡಿ ಉಗುಳೋ ಮಾರ ಅಂದ್ರ ನೋಡೇ ಉಗುಳಾಕತ್ತೀನಿ ಅನ್ನಂತ ಇವ. ಇಂಥವ್ರು ಹೆಚ್ಚಾದವ್ರಿಗೆ ಏನು ಹೇಳೋರದೀರಿ, ಏನು ಹೇಳೋರದೀರಿ? ಈ ನಾಡಿನೊಳಗ ಬಸವಾದಿ ಶರಣರಾದ್ರು, ಶರಣಬಸಪ್ಪನಂತವರಾದ್ರು, ಎಂತೆಂಥ ಶಿವಯೋಗಿಗಳಾದ್ರು, ಸಿದ್ಧಾರೂಢರಂತ ಮಹಾತ್ಮರಾದ್ರು. ಏನು ಈ ನಾಡು ಎಷ್ಟು ದೊಡ್ಡ ಶ್ರೀಮಂತ ಆಧ್ಯಾತ್ಮ, ತತ್ವ, ಸಿದ್ಧಾಂತ, ಜೀವನ ಅಂದ್ರೇನು, ಬದುಕೋದಂದ್ರೇನು, ಇದನ್ನೆಲ್ಲ ಹೇಳಿ ಹೇಳಿ ಪುಂಖಾನುಪುಂಖವಾಗಿ ತಿಳಿಸಿ ಹೋದ್ರು. ನಮ್ಮಂಥವ್ರು ಗಂಟ್ಲ ಹರ್ಕೊಂಡು ಹೇಳಿದ್ರು ಕೂಡ ಆ ಎಲ್ಲಿಗೆ ಬಂತು ಸಂಗಯ್ಯ, ಅದು ಅಲ್ಲಿಗೆ ಬಂತು ಸಂಗಯ್ಯ. ಎದ್ಗುಳೇ ಕೇಳಿದ್ದೆಲ್ಲ ಇಲ್ಲೇ ಜಾಡಿಸಿ ಹೋಗಿಬಿಡೋದು. ಅದು ನಿಮ್ ಸುದ್ದಿ ಅಲ್ಲ, ನಾನು ಜಾಡಿಸಿ ಹೋಗೋರ್ ಸುದ್ದಿ ಹೇಳತ್ತೀನಿ. ಹಿಂಗದ ವ್ಯವಸ್ಥೆ, ಸ್ವಚ್ಛತೆ, ಕ್ಲೀನ್ನೆಸ್, ಅದು ದೇವರನ್ನ ಒಲಿಸಿಕೊಳ್ಳುವಂತ ಸಹಜ ಮಾರ್ಗ. ಅದು ಎಲ್ಲಿ ಸ್ವಚ್ಛತೆ ಇದೆ ಅಲ್ಲಿ ದೇವರು ಇರುತ್ತಾನೆ. ಏನ್ರಿ ಇದೆಲ್ಲ ಬೇಕು ನಮಗ. ಈ ಅರಿವಿನೊಳಗೆ ನಾವು ಇವತ್ತು ಜೀವನ ಮಾಡಬೇಕು. ಒಂದು ಸಲ ಶರಣಂದು ಅದನ್ನು ಕಳ್ಕೋಬೇಕು, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ ಅಂತಾರೆ. ಹಾಗಾಗಿ ಶರಣಬಸಪ್ಪ ಎಂಥ ಸ್ವಚ್ಛತೆಯ ಬದುಕಿನೊಳಗ ಬದುಕನ್ನ ಕಳೆದ್ರು ಅಂದ್ರ, ಹಡದವ್ರು ಹಂಗಿದ್ರು, ಪಡೆದ ಮನೆತನ ಸಾಲೋಕ್ಯ ಮನೆತನವಾಗಿತ್ತು, ಹುಟ್ಟಿದ ಊರು ಅರಳಗುಂಡಿಗೆ. ಅರಿವಿನಿಂದ, ಅನುಭವದಿಂದ, ಆಧ್ಯಾತ್ಮದಿಂದ, ಸತ್ಸಂಗದಿಂದ, ಶಿವಭಜನೆ, ಶಿವಜ್ಞಾನ, ಈ ಎಲ್ಲ ಅರಿವಿನ ವ್ಯವಸ್ಥೆಯೊಳಗ ಬಾಲ್ಯತನ, ಶರಣಪ್ಪನ ಬಾಲ್ಯತನ, ನಮ್ಮದು ಕೂಡ ಬಾಲ್ಯತನ. ಅದು ಎಷ್ಟು ಸೊಗಸಾಗಿತ್ತು, ಎಷ್ಟು ಆನಂದವಾಗಿತ್ತು. ಬಾಲ್ಯದೊಳಗೆ ಜಾತಿ ಇಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ನಾನಿಲ್ಲ, ನನ್ನದಿಲ್ಲ, ನನ್ನಿಂದಲೇ ಇಲ್ಲ, ಬಂಗಾರ ಇಲ್ಲ, ಬೆಳ್ಳಿ ಇಲ್ಲ, ದೊಡ್ಡವರಿಲ್ಲ, ಸಣ್ಣವರಿಲ್ಲ, ಗಂಡಿಲ್ಲ, ಹೆಣ್ಣಿಲ್ಲ. ಏನು ಚಂದದು ಬಾಲ್ಯದ ಜೀವನ, ಕೂಡಿ ಆಡೋ ಜೀವನ ಎಷ್ಟು ಚಂದಿತ್ತು. ಬೆಳೀತಾ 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 ತಲೆ ತುಂಬ ಕಸ ಹಾಕೊಂಡು ಕುಂತೀವಿ. ನಾ ಬ್ಯಾರೆ, ಅವ ಬ್ಯಾರೆ, ನನ್ನ ಜಾತಿ ಇಂಥದು, ಅವನ ಜಾತಿ ಇಂಥದು, ನಾ ಸಾಹುಕಾರ, ಅವ ಬಡವ. ಒಂದಿನ ಇಬ್ರು ಕೂಡಿ ಸುಡುಗಾಡಿಗೆ ಹೋಗ್ತೀರಿ.
ಆ ಎಷ್ಟು ಹೊಲಸು ತುಂಬಿತು, ಎಷ್ಟು ತಲೆ ಕೆಡಿಸ್ಕೊಂಡಿವಿ, ಸಂಸಾರದ ಭ್ರಾಂತಿ ಒಳಗೆ ಹೊಕ್ಕೋತು. ಕುಂತ್ರೆ ಯವೋ ಯಪ್ಪೋ, ಎದ್ರೆ ಯವೋ ಯಪ್ಪೋ, ಆರಾಮಿಲ್ಲ ಇಲ್ಲ. ಎಷ್ಟು ತ್ರಾಸಾಗ್ಯದಲ್ರಿ. ಇದು ನಮ್ಮೊಳಗ ಅರಿವನ್ನು ಮೂಡಿಸ್ಬೇಕ್ರಿ. ಹ್ಯಾಪಿಯಾಗಿರ್ಬೇಕು, ಬರೋದೆಲ್ಲ ಬರ್ಲಿ, ಯಪ್ಪ ಶರಣಪ್ಪ ನಿನ್ನ ದಯಾ ಒಂದಿರ್ಲಿ, ಕಾಪಾಡುವವ ನೀನಿರುವಾಗ ನನಗೇಕೆ ಭಯ ಅನ್ನುವಂತ ಗಟ್ಟಿ ಭಕ್ತ ಯಾವ ಆಗ್ತಾನ, ಅವ ಜೀವನದೊಳಗ ಸಂಸಾರದೊಳಗ ನಿತ್ಯ ಆನಂದವನ್ನ ಅನುಭವಿಸ್ತಾನ.